Welcome to episode number 5 of Sales with Value. ಇವತ್ತು ನಾವು ಚರ್ಚಿಸಲಿರೋ ವಿಷಯ ಮಾರಾಟದ ಬಗ್ಗೆ. ಆದರೆ ಕೇವಲ ವಸ್ತುಗಳನ್ನು ಮಾರುವುದು ಹೇಗೆ ಅಂತಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ಗ್ರಾಹಕರ ಜೊತೆಗಿನ ಒಂದು ಗಟ್ಟಿಯಾದ ಸಂಬಂಧವನ್ನು ಕಟ್ಟುವುದು ಹೇಗೆ ಅನ್ನೋದರ ಬಗ್ಗೆ. ನಮ್ಮ ಕೈಯಲ್ಲಿರೋ ಮೂಲ ಸಾಮಗ್ರಿ ರಿಟೇಲ್ ಸೇಲ್ಸ್ನಲ್ಲಿ ಸಂಬಂಧಗಳನ್ನು ರೂಪಿಸುವ ಕಲೆ ಅನ್ನೋ ವಿಷಯದ ಮೇಲೆ ಬೆಳಕು ಚೆಲ್ಲುತ್ತೆ.
ಓ ಹೌದು.
ಇದರಲ್ಲಿರೋ ಒಂದು ಮಾತು ನನ್ನ ತಲೆಯಲ್ಲಿ ಹಾಗೆ ಉಳಿದುಬಿಟ್ಟಿದೆ. ಅಂಗಡಿಯವರು ಮೊದಲು ನಿಮ್ಮನ್ನ ಕೊಳ್ಳುತ್ತಾರೆ, ನಂತರ ನಿಮ್ಮ ಸರಕನ್ನು.
ಹೌದು, ಆ ಒಂದು ಸಾಲಿದೆಯಲ್ಲ, ಅದು ಇಡೀ ಚರ್ಚೆಯ ಸಾರಾಂಶ ಅಂತಾನೆ ಹೇಳ್ಬಹುದು.
ನಿಜ.
ಇತ್ತೀಚಿನ ದಿನಗಳಲ್ಲಿ ಇದೊಂದು ದೊಡ್ಡ ಬದಲಾವಣೆ. ಹಿಂದೆ ಎಲ್ಲ ಸೇಲ್ಸ್ ಅಂದ್ರೆ ಬರೀ ವ್ಯವಹಾರ, ಟಾರ್ಗೆಟ್, ನಂಬರ್ಸ್ ಅಷ್ಟೇ.
ಹೌದು, ಬರೀ ಅಂಕಿಅಂಶಗಳು.
ಎಕ್ಸಾಕ್ಟ್ಲಿ. ಆದ್ರೆ ಈಗ ನಿಧಾನವಾಗಿ ಆ ದೃಷ್ಟಿಕೋನ ಬದಲಾಗಿ ಸಂಬಂಧಗಳೇ ಮುಖ್ಯ ಅನ್ನೋ ಕಡೆಗೆ ಹೊರಳುತ್ತದೆ. ಇಲ್ಲಿನ ಆಳವಾದ ಯೋಚನೆ ಏನಂದ್ರೆ ಲಾಯಲ್ಟಿ, ಅಂದ್ರೆ ನಿಷ್ಠೆಯನ್ನ
ದುಡ್ಡಿನಿಂದ ಕೊಂಡ್ಕೊಳ್ಳಕ್ಕಾಗಲ್ಲ.
ಆಗಲ್ಲ, ಅದನ್ನ ಸಂಪಾದಿಸಬೇಕು. ಆ ಸಂಪಾದನೆ ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ಆಳವಾಗಿ ಮಾತಾಡೋಣ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಅಂಗಡಿಯವರು ಮೊದಲು ನಿಮ್ಮನ್ನು ಕೊಳ್ಳುತ್ತಾರೆ ಅಂದ್ರೆ ಇದರ ಅರ್ಥ ಒಂದು ಪ್ರಾಡಕ್ಟ್ ಎಷ್ಟೇ ಅದ್ಭುತವಾಗಿರಲಿ, ಅದನ್ನು ಮಾರಾಟ ಮಾಡುವ ವ್ಯಕ್ತಿಯ ಮೇಲೆ ನಂಬಿಕೆ ಬರದಿದ್ರೆ
ಆ ವ್ಯವಹಾರ ಕುದುರುವುದಿಲ್ಲ.
ಕರೆಕ್ಟ್. ಆದರೆ ನಂದೊಂದು ಪ್ರಶ್ನೆ. ಇವತ್ತಿನ ಈ ವೇಗದ ಜಗತ್ತಿನಲ್ಲಿ, ಸೇಲ್ಸ್ ಟಾರ್ಗೆಟ್ಗಳ ಒತ್ತಡದಲ್ಲಿ ಹೀಗೆ ಸಂಬಂಧ ಬೆಳೆಸ್ತಾ ಕೂರೋಕೆ ಸಮಯವಾದರೂ ಎಲ್ಲಿದೆ? ಇದು ಪ್ರಾಯೋಗಿಕವಾಗಿ ಸಾಧ್ಯನಾ?
ಇದು ತುಂಬಾ ಒಳ್ಳೆಯ ಪ್ರಶ್ನೆ. ಬಹಳಷ್ಟು ಜನ ಹೀಗೇ ಯೋಚಿಸ್ತಾರೆ. ನಮ್ಮ ಮೂಲ ಸಾಮಗ್ರಿಯಲ್ಲಿ ಇದಕ್ಕೊಂದು ಅದ್ಭುತವಾದ ಉತ್ತರ ಇದೆ. ಲೇಖಕರು ಇದನ್ನ ಕೇವಲ ಒಂದು ಕೌಶಲ್ಯ ಅಂತ ಕರೆಯೋದಿಲ್ಲ.
ಓ, ಹಾಗಿದ್ರೆ?
ಬದಲಿಗೆ ಇದೊಂದು ಬ್ರಹ್ಮಾಸ್ತ್ರ ಅಂತಾರೆ.
ಬ್ರಹ್ಮಾಸ್ತ್ರ.
ಹೌದು. ಅಂದ್ರೆ ಇದು ನಿಮ್ಮ ಪ್ರತಿಸ್ಪರ್ಧಿಗಳಿಂದ ನಿಮ್ಮನ್ನು ಸಂಪೂರ್ಣವಾಗಿ ಬೇರ್ಪಡಿಸುವ ಒಂದು ಪ್ರಜ್ಞಾಪೂರ್ವಕ ಸ್ಟ್ರಾಟಜಿ. ಇದು ಗಂಟೆಗಟ್ಲೆ ಕೂತು ಹರಟೆ ಹೊಡೆಯೋದ್ರ ಬಗ್ಗೆ ಅಲ್ಲ.
ಸರಿ.
ಬದಲಿಗೆ ನೀವು ಅಂಗಡಿಯವರನ್ನು ಭೇಟಿಯಾಗುವ ಆ 5-10 ನಿಮಿಷದಲ್ಲಿ ನಿಮ್ಮ ಮಾತಿನಿಂದ, ನಿಮ್ಮ ನಡವಳಿಕೆಯಿಂದ ನೀವು ಹೇಗೆ ಅವರ ಮನಸ್ಸಲ್ಲಿ ಉಳಿತೀರಿ ಅನ್ನೋದ್ರ ಬಗ್ಗೆ.
ಅಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಪ್ರಭಾವ ಬೀರುವುದು ಅಂತಾಯಿತು.
ಖಂಡಿತ. ಇದು ಸಮಯದ ಬಗ್ಗೆ ಅಲ್ಲ, ಸಮಯದ ಕ್ವಾಲಿಟಿ ಬಗ್ಗೆ. ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಚಿಕ್ಕ ಕಥೆ ಇದೆ. ಲೇಖಕರು ಆರ್ಯನ್ ಅನ್ನೋ ಒಬ್ಬ ಸೇಲ್ಸ್‌ಮನ್ನ ಉದಾಹರಣೆ ಕೊಡ್ತಾರೆ.
ಓ, ಆ ಕಥೆ! ಅದು ಈ ತತ್ವವನ್ನ ತುಂಬಾ ಚೆನ್ನಾಗಿ ವಿವರಿಸುತ್ತೆ. ಆರ್ಯನ್ ತಿಂಡಿ ತಿನಿಸುಗಳನ್ನು ಮಾರುವ ಒಬ್ಬ ಪ್ರಾಮಾಣಿಕ ಹುಡುಗ, ತುಂಬಾ ಶ್ರಮಜೀವಿ.
ಆದರೆ ಅವನ ಮಾತುಗಳಲ್ಲಿ ಯಾವುದೇ ಜೀವ ಇರುತ್ತಿರಲಿಲ್ಲ. ಪ್ರತಿಯೊಂದು ಅಂಗಡಿಗೂ ಹೋಗಿ, "ನಮಸ್ಕಾರ, ಹೊಸ ಸ್ಕೀಮ್ ಬಂದಿದೆ, ಆರ್ಡರ್ ಕೊಡ್ತೀರಾ?" ಅಂತ ಒಂದ್ ರೀತಿ ರೋಬೋಟ್ ತರಹ ಕೇಳ್ತಿದ್ದ.
ಸಹಜವಾಗಿಯೇ ಅವನಿಗೆ ಸಿಗುತ್ತಿದ್ದ ಉತ್ತರ ಕೂಡ ಅಷ್ಟೇ ಯಾಂತ್ರಿಕವಾಗಿತ್ತು.
ಸ್ಟಾಕ್ ತುಂಬಿದೆ, ಈಗ ಟೈಮ್ ಇಲ್ಲ, ಆಮೇಲ್ ಬಾ.
ಹೌದು, ಇಲ್ಲಿ ವ್ಯವಹಾರ ನಡೀತಿತ್ತು, ಆದರೆ ಸಂಪರ್ಕ ಅದು ಸಾಧ್ಯವಾಗುತ್ತಿರ್ಲಿಲ್ಲ. ಒಂದು ದಿನ ಅವನು ತನ್ನ ವಿಧಾನವನ್ನೇ ಬದಲಾಯಿಸಿಕೊಳ್ಳಲು ನಿರ್ಧರಿಸಿದಾಗ ಕಥೆಗೆ ಒಂದು ತಿರುವು ಸಿಗುತ್ತೆ.
ಹೌದು, ಅವನು ಆ ಮಾರುಕಟ್ಟೆಯಲ್ಲೇ ಅತ್ಯಂತ ಕಠಿಣ ಅಂತ ಹೆಸರುವಾಸಿಯಾಗಿದ್ದ.
ಯಾರ ಮಾತನ್ನೂ ಕೇಳದ ಒಬ್ಬ ಅಂಗಡಿಯವನು.
ಅವನ ಹತ್ರ ಹೋಗ್ತಾನೆ. ಆದರೆ ಈ ಸಲ ಆರ್ಯನ್ ತನ್ನ ಸೇಲ್ಸ್ ಬ್ಯಾಗನ್ನೇ ತೆರೆಯುವುದಿಲ್ಲ.
ಇಲ್ಲವೇ ಇಲ್ಲ.
ಬದಲಿಗೆ ಸುಮ್ಮನೆ ಆ ಅಂಗಡಿಯವನನ್ನ ಗಮನಿಸ್ತಾನೆ.
ಅವನು ಗಮನಿಸಿದ್ದು ಏನು ಅಂದ್ರೆ, ಆ ಅಂಗಡಿಯವನು ತದೇಕ ಚಿತ್ತದಿಂದ ಲೆಕ್ಕದ ಪುಸ್ತಕದಲ್ಲಿ ಮುಳುಗಿ ಹೋಗಿದ್ದ. ಅವನ ಮುಖದಲ್ಲಿ ಆತಂಕ, ಒತ್ತಡ ಅದೆಲ್ಲ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು.
ಬಹುಶಃ ವ್ಯಾಪಾರ ಸರಿ ಇರ್ಲಿಲ್ವೇನೋ.
ಇರಬಹುದು. ಈ ಸಣ್ಣ ವಿಷಯವನ್ನ ಆರ್ಯನ್ ಗ್ರಹಿಸ್ತಾನೆ.
ಕರೆಕ್ಟ್. ಆಗ ಆರ್ಯನ್ ತನ್ನ ಸೇಲ್ಸ್ ಪಿಚ್ ಶುರು ಮಾಡೋ ಬದಲು ಆ ಅಂಗಡಿಯವನ ಹತ್ರ ಹೋಗಿ ಸೌಮ್ಯವಾಗಿ ಹೇಳೋದಿಷ್ಟೆ. "ಚಿಕ್ಕಪ್ಪ, ಲೆಕ್ಕ ಆಮೇಲೆ ನೋಡುವರಂತೆ, ಮೊದಲು ಒಂದ್ ಲೋಟ ನೀರ್ ಕುಡೀರಿ, ತುಂಬಾ ಟೆನ್ಷನ್ನಲ್ಲಿದ್ದಾಗೆ ಕಾಣ್ತಿದ್ದೀರಿ." ಅಷ್ಟೇ.
ಆ ಕ್ಷಣಕ್ಕೆ ಅವನ ಪ್ರಾಡಕ್ಟ್ ಬಗ್ಗೆ ಒಂದು ಶಬ್ದವೂ ಇಲ್ಲ.
ಏನೂ ಇಲ್ಲ.
ಆ ಒಂದು ವಾಕ್ಯ, ಆ ಒಂದು ಸಣ್ಣ ಕಾಳಜಿ ಇದೆಯಲ್ಲ, ಅದೇ ಬ್ರಹ್ಮಾಸ್ತ್ರ. ಆ ಕ್ಷಣದಲ್ಲಿ ಮಾರಾಟಗಾರ ಮತ್ತು ಖರೀದಿದಾರ ಅನ್ನೋ ಸಂಬಂಧ ಮಾಯವಾಗಿ
ಇಬ್ಬರು ಮನುಷ್ಯರ ನಡುವಿನ ಒಂದು ಸಂಬಂಧ ಹುಟ್ಟುಕೊಳ್ಳುತ್ತೆ.
ಹೌದು. ಲೇಖಕರು ಇದನ್ನ ತುಂಬಾ ಸುಂದರವಾಗಿ ಬರೀತಾರೆ. ಆರ್ಡರ್ ಬ್ಯಾಗಿನಿಂದ ಬರುವುದಿಲ್ಲ, ಮಾತಿನಿಂದ ಬರುತ್ತದೆ.
ವಾಹ್!
ಆ ದಿನ ಆರ್ಯನ್ಗೆ ದೊಡ್ಡ ಆರ್ಡರ್ ಸಿಕ್ಕಿದ್ದಷ್ಟೇ ಅಲ್ಲ, ಜೀವನ ಪೂರ್ತಿ ಉಳಿಯುವ ಒಬ್ಬ ನಿಷ್ಠಾವಂತ ಗ್ರಾಹಕನೂ ಸಿಕ್ಕ.
ಅದ್ಭುತ. ಆ ಕಥೆ ಒಂದು ಸಣ್ಣ ಮಾನವೀಯ ಸ್ಪರ್ಶದ ಶಕ್ತಿಯನ್ನ ಅದನ್ನ ತೋರಿಸುತ್ತ. ಆದರೆ ಆರ್ಯನ್ಗೆ ಆ ಕ್ಷಣದಲ್ಲಿ ಹಾಗೆ ಅನಿಸಿದ್ದು ಅವನ ಸಹಾನುಭೂತಿಯಿಂದ. ಇದನ್ನ ಪ್ರತಿಯೊಬ್ಬರೂ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ರೂಢಿಸಿಕೊಳ್ಳಲು ಸಾಧ್ಯವೇ?
ಸಾಧ್ಯ.
ಈ ಬಗ್ಗೆ ಮೂಲ ಸಾಮಗ್ರಿ ಏನಾದರೂ ನಿರ್ದಿಷ್ಟವಾದ ಸಲಹೆಗಳನ್ನ ಕೊಡುತ್ತದೆಯೇ?
ಖಂಡಿತವಾಗಿಯೂ. ಲೇಖಕರು ಇದನ್ನ ಕೇವಲ ಅದೃಷ್ಟ ಅಥವಾ ಆಕಸ್ಮಿಕ ಅಂತ ಬಿಡೋದಿಲ್ಲ. ಇದನ್ನ ಒಂದು ಅಭ್ಯಾಸವನ್ನಾಗಿ ಮಾಡಿಕೊಳ್ಳಲು ಸುಮಾರು 12 ಪವರ್ ಪಾಯಿಂಟ್ಸ್ ಅಂತ ಕೊಡ್ತಾರೆ.
12 ಪಾಯಿಂಟ್ಸ್.
ಹೌದು. ಅವೆಲ್ಲವನ್ನೂ ನೋಡಿದ್ರೆ ಅವುಗಳನ್ನ ಒಂದು ರೀತಿ ಮೂರು ಮುಖ್ಯ ತತ್ವಗಳ ಅಡಿಯಲ್ಲಿ ವಿಂಗಡಿಸಬಹುದು. ಮೊದಲನೇ ತತ್ವ, ಗಮನವೇ ಗೌರವ.
ಗಮನವೇ ಗೌರವ. ಓಕೆ, ಕೇಳಕ್ ಚೆನ್ನಾಗಿದೆ. ಇದರ ಅರ್ಥ ಏನು?
ಉದಾಹರಣೆಗೆ, ಅಂಗಡಿಗೆ ಹೋದ ತಕ್ಷಣ ಅಂಗಡಿಯವರ ಹೆಸರನ್ನು ಹಿಡಿದು ಕರೆಯುವುದು. ನಮಸ್ಕಾರ ಸರ್ ಅನ್ನೋದಕ್ಕೂ, ನಮಸ್ಕಾರ ರಮೇಶ್ ಅವರೇ, ಹೇಗಿದ್ದೀರಾ ಅನ್ನೋದಕ್ಕೂ
ಅಜಗಜಾಂತರ ವ್ಯತ್ಯಾಸವಿದೆ.
ಹೌದು. ಹೆಸರು ಕರೆಯುವುದು ನೀವು ಅವರನ್ನು ಒಬ್ಬ ವ್ಯಕ್ತಿಯಾಗಿ ಗುರುತಿಸಿದ್ದೀರಿ ಎಂಬುದರ ಸಂಕೇತ.
ಇದರ ಜೊತೆಗೆ ಇನ್ನೊಂದು ಸೂಕ್ಷ್ಮವಾದ ವಿಷಯ, ಅದು ಪ್ರಾಮಾಣಿಕ ಹೊಗಳಿಕೆ.
ಹೊಗಳಿಕೆ ಅಂದ ತಕ್ಷಣ ಅದು ಸ್ವಲ್ಪ ನಕಲಿ ಅಂತ ಅನ್ಸೋ ಸಾಧ್ಯತೆ ಇರುತ್ತಲ್ವೇ?
ಖಂಡಿತ. ಅದಕ್ಕಾಗಿಯೇ ಲೇಖಕರು ಪ್ರಾಮಾಣಿಕ ಅನ್ನೋ ಪದ ಬಳಸ್ತಾರೆ. ಸುಮ್ನೆ ನಿಮ್ಮ ಅಂಗಡಿ ಚೆನ್ನಾಗಿದೆ ಅನ್ನೋದಲ್ಲ. ಬದಲಿಗೆ ನೀವು ಗಮನಿಸಿರುವ ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಹೇಳೋದು. ಉದಾಹರಣೆಗೆ, ರಮೇಶ್ ಅವರೇ, ಹೋದವಾರ ಬಂದಿದ್ದಾಗ ಈ ಡಿಸ್ಪ್ಲೇ ಹೀಗಿರ್ಲಿಲ್ಲ, ಈಗ ಹೊಸದಾಗಿ ಜೋಡಿಸಿರೋ ರೀತಿ ತುಂಬಾ ಆಕರ್ಷಕವಾಗಿದೆ, ಗ್ರಾಹಕರ ಕಣ್ಣಿಗೆ ತಕ್ಷಣ ಬೀಳುತ್ತೆ.
ಓ ಹೌದು, ಇದು ನೀವು ನಿಜವಾಗಿಯೂ ಗಮನಿಸಿದ್ದೀರಿ ಅನ್ನೋದನ್ನ ತೋರಿಸುತ್ತೆ.
ಕರೆಕ್ಟ್. ಇಂತಹ ಗಳಿಸಿದ ಹೊಗಳಿಕೆ ಸಂಬಂಧದ ಮೊದಲ ಹೆಜ್ಜೆಯಾಗುತ್ತೆ.
ಸರಿ, ಇದು ಅರ್ಥವಾಯಿತು, ಗಮನ ಕೊಡುವುದು. ಹಾಗಾದ್ರೆ ಎರಡನೇ ತತ್ವ ಯಾವುದು?
ಎರಡನೇ ತತ್ವ ವ್ಯವಹಾರದಾಚೆಗಿನ ಮೌಲ್ಯ ನೀಡುವುದು, ಅಂದ್ರೆ providing value beyond the transaction.
ಅಂದ್ರೆ?
ಅಂದ್ರೆ ನೀವು ಕೇವಲ ನಿಮ್ಮ ಉತ್ಪನ್ನವನ್ನು ಮಾರಲು ಬಂದಿಲ್ಲ, ಅವರ ವ್ಯವಹಾರದ ಬೆಳವಣಿಗೆಗೆ ಸಹಾಯ ಮಾಡಲು ಬಂದಿದ್ದೀರಿ ಅನ್ನೋ ಭಾವನೆ ಮೂಡಿಸುವುದು.
ಇದನ್ನ ಹೇಗ್ ಮಾಡೋದು? ಏನಾದರೂ ಉದಾಹರಣೆ ಇದೆಯಾ?
ಒಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ ಅವರ ಅನುಭವಕ್ಕೆ ಬೆಲೆ ಕೊಡುವುದು. ಅವರ ಹತ್ರ ಈಗಿನ ಮಾರುಕಟ್ಟೆ ಪರಿಸ್ಥಿತಿ ಬಗ್ಗೆ ನಿಮಗೇನನಿಸುತ್ತೆ, ಯಾವ ಬ್ರ್ಯಾಂಡ್ನ ವಸ್ತುಗಳು ಹೆಚ್ಚು ಓಡ್ತಿವೆ ಅಂತ ಅವರ ಅಭಿಪ್ರಾಯ ಕೇಳುವುದು. ಇದು ಅವರನ್ನು ಕೇವಲ ಖರೀದಿದಾರರಾಗಿ ನೋಡದೆ ಮಾರುಕಟ್ಟೆಯ ಒಬ್ಬ ಪರಿಣಿತರಾಗಿ ನೀವು ಗೌರವಿಸ್ತಿದ್ದೀರಿ ಅಂತ ತೋರಿಸುತ್ತೆ.
ಹೌದು, ಆಗ ಅವರು ನಿಮ್ಮನ್ನು ಒಬ್ಬ ಸೇಲ್ಸ್ಮನ್ಗಿಂತ ಹೆಚ್ಚಾಗಿ ಒಬ್ಬ ಸಲಹೆಗಾರನಾಗಿ ನೋಡಲು ಶುರು ಮಾಡ್ತಾರೆ.
ಎಕ್ಸಾಕ್ಟ್ಲಿ.
ವಾಹ್, ಇದು ಅವರ ಅಹಮ್ಮನ್ನು ಕೂಡ ತೃಪ್ತಿಪಡಿಸಬಹುದು. ಇದರ ಜೊತೆಗೆ ಇನ್ನೊಂದು ಅಂಶ ನನಗೆ ತುಂಬಾ ಇಷ್ಟವಾಯಿತು, ಒತ್ತಡ ಮುಕ್ತ ಮಾರಾಟ.
Pressure free selling.
ಹೌದು. ಅವ್ರ ಹತ್ರ ಈಗಾಗಲೇ ಸ್ಟಾಕ್ ತುಂಬಿದ್ರೆ, ಇಲ್ಲ ಸರ್, ನೀವು ತೆಗೆದುಕೊಳ್ಳಲೇಬೇಕು, ನನಗೆ ಟಾರ್ಗೆಟ್ ಇದೆ ಅಂತ ಒತ್ತಾಯ ಮಾಡದೇ ಇರೋದು.
ಸರಿಯಾಗಿ ಹೇಳಿದ್ರಿ. ಬದಲಿಗೆ ಪರವಾಗಿಲ್ಲ, ನಿಮ್ ಸ್ಟಾಕ್ ಖಾಲಿಯಾದ್ಮೇಲೆ ಮುಂದಿನ ವಾರ ಬರ್ತೇನೆ ಅಂತ ನಗುತ್ತಾ ಹೇಳಿ ಬರೋದು.
ಇದು ನೀವು ಅವರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದನ್ನ ತೋರಿಸ್ತೆ.
ಹೌದು, ಇದು ತಕ್ಷಣಕ್ಕೆ ನಿಮ್ಗೆ ಆರ್ಡರ್ ತಂದುಕೊಡದೇ ಇರ್ಬೋದು, ಆದ್ರೆ ದೀರ್ಘಕಾಲದಲ್ಲಿ ಅವರ ವಿಶ್ವಾಸವನ್ನು ತಂದುಕೊಡುತ್ತೆ.
ನಿಜ.
ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಲೇಖಕರು ಒಂದು ಅದ್ಭುತವಾದ ಮಾತು ಹೇಳ್ತಾರೆ, ಉತ್ಪನ್ನದಿಂದ ಮೊದಲ ಮಾರಾಟ, ನಡವಳಿಕೆಯಿಂದ ಪುನರಾವರ್ತಿತ ಮಾರಾಟ.
ಉತ್ಪನ್ನದಿಂದ ಮೊದಲ ಮಾರಾಟ, ನಡವಳಿಕೆಯಿಂದ ಪುನರಾವರ್ತಿತ ಮಾರಾಟ. ಎಷ್ಟು ನಿಜ ಅಲ್ವಾ? ಮೊದಲ ಬಾರಿ ಪ್ರಾಡಕ್ಟ್ ಕ್ವಾಲಿಟಿ ನೋಡಿ ತಗೋತಾರೆ, ಆದ್ರೆ ಮತ್ತೆ ಮತ್ತೆ ನಿಮ್ಮ ಹತ್ರ ಬರ್ಬೇಕಂದ್ರೆ ನಿಮ್ಮ ನಡವಳಿಕೆಯೇ ಕಾರಣ. ಸರಿ, ಈಗ ಮೂರನೇ ತತ್ವ ಯಾವುದು?
ಮೂರನೇ ಮತ್ತು ಅತಿ ಮುಖ್ಯವಾದ ತತ್ವ ಮಾನವೀಯ ಸಂಪರ್ಕವನ್ನು ಸ್ಥಾಪಿಸುವುದು, ಅಂದ್ರೆ ಎಸ್ಟಾಬ್ಲಿಷಿಂಗ್ ಅ ಹ್ಯೂಮನ್ ಕನೆಕ್ಷನ್.
ಇದು ವ್ಯವಹಾರದ ಗಡಿಯನ್ನು ದಾಟಿ ವೈಯಕ್ತಿಕ ಮಟ್ಟದಲ್ಲಿ ಬೆರೆಯೋದು.
ಹೌದು.
ನಾನು ಈ ಮೂಲ ಸಾಮಗ್ರಿ ಓದುವಾಗ ಒಂದು ಅಂಶ ನನ್ನ ಗಮನ ಸೆಳೆಯಿತು. ಲೇಖಕರು ಹಬ್ಬ ಹರಿದಿನಗಳಲ್ಲಿ ಕೇವಲ ಶುಭಾಶಯ ಕೋರಲು ಭೇಟಿ ನೀಡಿ, ಅಂದು ಆರ್ಡರ್ ಕೇಳಬೇಡಿ ಅಂತ ಸಲಹೆ ಕೊಡ್ತಾರೆ.
ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ನನ್ನ ಮೊದಲ ಪ್ರತಿಕ್ರಿಯೆ ಅದು ಸಮಯ ವ್ಯರ್ಥ ಅಲ್ವಾ ಅಂತ ಅನ್ನಿಸ್ತು.
ಸಹಜವಾದ ಪ್ರತಿಕ್ರಿಯೆ. ಆದ್ರೆ ಅದರ ಹಿಂದಿನ ಸೈಕಾಲಜಿ ಅರ್ಥ ಮಾಡ್ಕೊಳ್ಬೇಕು.
ಸರಿ.
ನೀವು ಆರ್ಡರ್ ಕೇಳದೆ ಕೇವಲ ಹಬ್ಬದ ಶುಭಾಶಯ ಹೇಳಲು ಹೋದಾಗ ನೀವು ಕೇವಲ ಒಬ್ಬ ಸೇಲ್ಸ್‌ಮ್ಯಾನ್ ಅಲ್ಲ, ಬದಲಿಗೆ ಅವರ ಸಂತೋಷದಲ್ಲಿ ಭಾಗಿಯಾಗುವ ಒಬ್ಬ ಹಿತೈಷಿ ಅನ್ನೋ ಸಂದೇಶ ರವಾನೆಯಾಗುತ್ತೆ.
ಓ ಹೌದು.
ಆ ಒಂದು ಭೇಟಿ ನೀವು ಆರ್ಡರ್ ಕೇಳಿ ಮಾಡುವ 10 ಭೇಟಿಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಇದು ಸಂಬಂಧದಲ್ಲಿ ಮಾಡುವ ಒಂದು ಇನ್ವೆಸ್ಟ್ಮೆಂಟ್.
ನಿಜ. ಇದು ಕೇವಲ ವ್ಯವಹಾರದ ಸಂಬಂಧವಲ್ಲ, ಅದನ್ನು ಮೀರಿದ್ದು ಅನ್ನೋ ಭಾವನೆ ಮೂಡಿಸುತ್ತೆ. ಇದೆಲ್ಲವನ್ನು ಕೇಳಿದ ಮೇಲೆ ನನಗೆ ಒಂದು ಅನುಮಾನ ಬರ್ತಿದೆ.
ಹೇಳಿ.
ಈ ರೀತಿ ವೈಯಕ್ತಿಕವಾಗಿ ಬೆರೆಯುವುದು, ಅವರ ವ್ಯವಹಾರದ ಬಗ್ಗೆ ಕಾಳಜಿ ತೋರಿಸುವುದು, ಇದೆಲ್ಲ ಒಂದು ರೀತಿಲಿ ನಟನೆ ಅಥವಾ ಮ್ಯಾನಿಪುಲೇಷನ್ ಅಂತ ಅನ್ಸೋಲ್ವಾ? ಪ್ರಾಮಾಣಿಕತೆ ಮತ್ತು ನಟನೆಯ ನಡುವಿನ ಆ ತೆಳುವಾದ ಗೆರೆ ಎಲ್ಲಿದೆ?
ಅತ್ಯುತ್ತಮವಾದ ಪ್ರಶ್ನೆ. ಲೇಖಕರು ಈ ಬಗ್ಗೆ ನೇರವಾಗಿ ಪ್ರಸ್ತಾಪಿಸಿದ್ರೂ ಅವರ ಬರವಣಿಗೆಯ ಧ್ವನಿ ಒಂದು ಸ್ಪಷ್ಟ ಉತ್ತರ ಕೊಡುತ್ತೆ. ಇದೆಲ್ಲದರ ಅಡಿಪಾಯ ಪ್ರಾಮಾಣಿಕತೆ.
ಪ್ರಾಮಾಣಿಕತೆ.
ಹೌದು. ಆರ್ಯನ್ನ ಕಥೆಯಲ್ಲಿ ಅವನು ಅಂಗಡಿಯವನಿಗೆ ನೀರು ಕೊಟ್ಟಿದ್ದು ನಾಟಕೀಯವಾಗಿ ಅಲ್ಲ, ಅವನಿಗೆ ನಿಜವಾಗಿಯೂ ಆ ವ್ಯಕ್ತಿಯ ಬಗ್ಗೆ ಕಾಳಜಿ ಹುಟ್ಟಿತ್ತು.
ಸರಿ.
ನೀವು ಅಂಗಡಿಯನ್ನು ಹೊಗಳುವಾಗ ಅದು ನಿಮ್ಮ ಮನಸ್ಸಿನಿಂದ ಬರಬೇಕು. ನೀವು ಅವರ ಅಭಿಪ್ರಾಯ ಕೇಳುವಾಗ ಆ ಉತ್ತರವನ್ನು ಕೇಳಲು ನಿಮಗೆ ನಿಜವಾದ ಕುತೂಹಲ ಇರಬೇಕು.
ಅಂದ್ರೆ ಈ ತಂತ್ರಗಳು ಕೆಲಸ ಮಾಡೋದು ಅವುಗಳ ಹಿಂದಿನ ಉದ್ದೇಶ ಶುದ್ಧವಾಗಿದ್ದಾಗ ಮಾತ್ರ.
ಖಚಿತವಾಗಿಯೂ. ಗ್ರಾಹಕರು ತುಂಬಾ ಬುದ್ಧಿವಂತರು. ಯಾವುದು ನಿಜವಾದ ಕಾಳಜಿ, ಯಾವುದು ನಟನೆ ಅನ್ನೋದನ್ನ ಅವರು ಸುಲಭವಾಗಿ ಕಂಡುಹಿಡಿತಾರೆ.
ಹೌದು, ಅದು ನಿಜ.
ನೀವು ನಟಿಸಿದ್ರೆ ಅದು ಸಂಬಂಧವನ್ನು ಗಟ್ಟಿ ಮಾಡುವ ಬದಲು ಇರುವ ನಂಬಿಕೆಯನ್ನು ಹಾಳು ಮಾಡುತ್ತೆ. ಅದಕ್ಕೆ ಲೇಖಕರು ಒಂದು ಕಡೆ ಹೇಳ್ತಾರೆ, ಸಂಬಂಧಗಳಲ್ಲಿ ಯಾರು ಶ್ರೀಮಂತರೋ ಅವರೇ ಮಾರುಕಟ್ಟೆಯ ನಿಜವಾದ ಶ್ರೀಮಂತರು.
ವಾವ್.
ಈ ಶ್ರೀಮಂತಿಕೆ ಬರೋದು ಪ್ರಾಮಾಣಿಕತೆಯಿಂದ, ನಟನೆಯಿಂದಲ್ಲ.
ತುಂಬಾ ಸ್ಪಷ್ಟವಾಗಿ ವಿವರಿಸಿದ್ರಿ. ಹಾಗಾದ್ರೆ ಇವತ್ತಿನ ನಮ್ಮ ಈ ಇಡೀ ಚರ್ಚೆಯನ್ನು ಒಟ್ಟುಗೂಡಿಸುವುದಾದ್ರೆ, ಆಧುನಿಕ ಮಾರಾಟದಲ್ಲಿ ಡೇಟಾ, ತಂತ್ರಜ್ಞಾನ, ಸ್ಕೀಮ್ಗಳು ಎಲ್ಲವೂ ಬೇಕು.
ಬೇಕೇ ಬೇಕು.
ಆದರೆ ಅವೆಲ್ಲವನ್ನು ಮೀರಿ ಗೆಲ್ಲುವ ವ್ಯಕ್ತಿ ಯಾರೆಂದ್ರೆ ಯಾರು ಮಾನವೀಯ ಸಂಪರ್ಕದ ಕಲೆಯನ್ನು ಕರಗತ ಮಾಡಿಕೊಂಡಿರ್ತಾರೋ ಅವರು.
ಕರೆಕ್ಟ್.
ನಮ್ಮ ಗಮನ ಬ್ಯಾಗಿನಲ್ಲಿರುವ ಪ್ರಾಡಕ್ಟ್ನಿಂದ ಕೌಂಟರ್ನ ಆಚೆಗಿರುವ ವ್ಯಕ್ತಿಯ ಮೇಲೆ ಕೇಂದ್ರೀಕೃತವಾಗಬೇಕು.
ಹೌದು, ಇಡೀ ಚರ್ಚೆಯ ತಿರುಳೇ ಅದು. ಸಹಾನುಭೂತಿ, ಗೌರವ ಮತ್ತು ಪ್ರಾಮಾಣಿಕತೆಯ ಮೇಲೆ ಕಟ್ಟಿದ ಸಂಬಂಧವೇ ಅಂತಿಮವಾಗಿ ಗೆಲ್ಲುವುದು. ಆರ್ಯನ್ ಕತೆ ಅದನ್ನೇ ಅಲ್ವಾ ನಮ್ಗೆ ತೋರ್ಸ್ಕೊಟ್ಟಿದ್ದು? ಸರಿಯಾದ ಸಮಯದಲ್ಲಿ ಸರಿಯಾದ ಭಾವನೆಯೊಂದಿಗೆ ಕೊಟ್ಟ ಒಂದು ಲೋಟ ನೀರು ಕಂಪನಿಯು ಕೊಡುವ ಕೋಟ್ಯಾಂತರ ರೂಪಾಯಿಯ ಸ್ಕೀಮ್ಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರಬಹುದು.
ಖಂಡಿತ.
ಯಾಕೆಂದ್ರೆ ದಿನದ ಕೊನೆಗೆ ವ್ಯಾಪಾರ ನಡೆಯುವುದು ಇಬ್ರು ವ್ಯಕ್ತಿಗಳ ನಡುವೆ, ಎರಡು ಕಂಪನಿಗಳ ನಡುವೆಯಲ್ಲ.
ನಿಜ. ಈ ಮಾತಿನೊಂದಿಗೆ ನಾವೊಂದು ಅಂತಿಮ ಚಿಂತನೆಗೆ ಬಂದು ತಲುಪ್ತೇವೆ. ಈ ಮೂಲ ಸಾಮಗ್ರಿ ಹೆಚ್ಚಾಗಿ ಒಬ್ಬ ಸೇಲ್ಸ್ ಪರ್ಸನ್ ಮತ್ತು ಒಬ್ಬ ಚಿಲ್ಲರೆ ವ್ಯಾಪಾರಿಯ ನಡುವಿನ ಸಂಬಂಧದ ಬಗ್ಗೆ ಮಾತನಾಡಿದೆ.
ಹೌದು.
ಇದು ತುಂಬಾ ಪರಿಣಾಮಕಾರಿಯಾದ ತಂತ್ರ.
ಆದರೆ ಇದೇ ಸಂಬಂಧ ನಿರ್ಮಾಣದ ತತ್ವವನ್ನ ಕೇವಲ ಒಬ್ಬ ಮಾರಾಟಗಾರ ಮಾತ್ರ ಅಳವಡಿಸಿಕೊಳ್ಳುವ ಬದಲು ಒಂದು ಇಡೀ ಕಂಪನಿ ತನ್ನ ಸಪ್ಲೈಯರ್ಗಳಿಂದ ಹಿಡಿದು ಡಿಸ್ಟ್ರಿಬ್ಯೂಟರ್ಗಳು ಮತ್ತು ಕೊನೆಗೆ ತನ್ನ ಗ್ರಾಹಕರವರೆಗೂ ಪ್ರತಿಯೊಂದು ಹಂತದಲ್ಲೂ ಅಳವಡಿಸಿಕೊಂಡ್ರೆ ಅದರ ಪರಿಣಾಮ ಎಂಥ ಅದ್ಭುತವಾಗಿರಬಹುದು.
ಖಂಡಿತ, ಅದು ಇಡೀ ವ್ಯವಹಾರದ ಪರಿಸರವನ್ನೇ ಬದಲಾಯಿಸಬಹುದು.
ಅದರ ಬಗ್ಗೆ ಯೋಚಿಸಿ.